ನಮಸ್ತೆ ಸ್ನೇಹಿತರೆ, ಚಂದನ್ ಶೆಟ್ಟಿ ಹಾಡಿಗೆ ಸಖತ್ ಸ್ಟೆಪ್ ಹಾಕಿ ಮೋಡಿ ಮಾಡಿದ ಬ್ರಹ್ಮಗಂಟು ದೀಪಾ ಹಾಗೂ ಅಚ್ಚು. ಈ ವಿಡಿಯೋ ಈಗ ವೈರಲ್ ಆಗಿದೆ. ಬ್ರಹ್ಮಗಂಟು serial ದೀಪಾ ಪಾತ್ರಧಾರಿ ದಿಯಾ ಪಾಲಕ್ಕಲ್ ಹಾಗೂ ಅರ್ಚನಾ ಪಾತ್ರದಲ್ಲಿ ಸನ್ಮಿತಾ ಪಿ ಅವರು ಚಂದನ್ ಶೆಟ್ಟಿ ಅವರ ಕಾಟನ್ ಕ್ಯಾಂಡಿ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ದೀಪಾ ಚಿರು ಇನ್ನೇನು ಡಿವೋರ್ಸ್ ಆಗೋದ್ರಲ್ಲಿದೆ. ದೀಪಾಳನ್ನು ತನ್ನ ಜೀವನದಿಂದ ದೂರ ಮಾಡಲು ಚಿರು ನೋಡ್ತಿದ್ರೆ ಆತನ ಪ್ರೀತಿಯನ್ನು ಪಡೆಯಲು ದೀಪಾ ಪ್ರಯತ್ನಿಸುತ್ತಿದ್ದಾಳೆ. ಅದಕ್ಕೆ ತಕ್ಕಂತೆ ಚಿರು ಅತ್ತಿಗೆ ಸೌಂದರ್ಯ ಚಿರು ತಲೆಯಲ್ಲಿ ಮನೆ ಹಾಳು ಐಡಿಯಾಗಳನ್ನು ತುಂಬಿ ಸಂಬಂಧ ಹಾಳು ಮಾಡಲು ಪ್ರಯತ್ನ ಮಾಡುತ್ತಿದ್ದಾಳೆ. ಆದರೆ ವಿಧಿಯಾಟದ ಮುಂದೆ ಸದ್ಯ ಸೌಂದರ್ಯ ತಲೆಬಾಗಲೇಬೇಕಾಗಿದೆ. ಚಿರು ದೀಪಾಳಿಂದ ದೂರವಾಗಲು ಪ್ರಯತ್ನಿಸಿದಷ್ಟು ದೈವಲೀಲೆ ಅವರನ್ನು ಒಂದು ಮಾಡುತ್ತಲೇ ಇದೆ. ಇದು ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಬ್ರಹ್ಮಗಂಟು serial ಕತೆ. ಇದರಲ್ಲಿ ಸೋಡಾ ಬುಡ್ಡಿ, ಕಪ್ಪು ವರ್ಣ, ಹಲ್ಲಿಗೆ ಕ್ಲಿಪ್, ಎಣ್ಣೆ ಬಳಿದ ಎರಡು ಜಡೆ, ಅದಕ್ಕೊಂದು ರಿಬ್ಬನ್ ಧರಿಸಿರುವ ದೀಪಾಳ ವೇಷ ಯಾವಾಗ ಬದಲು ಮಾಡುತ್ತಾರೆ ಎನ್ನುವುದನ್ನು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಆದರೆ ಸದ್ಯ ಅದು ಬದಲಾಗುವಂತೆ ಕಾಣುತ್ತಿಲ್ಲ. ಇಂತಿಪ್ಪ ದೀಪಾಳಿಗೆ ತುಂಬು ಹೃದಯದಿಂದ ಪ್ರೀತಿ ಮಾಡ್ತಿರೋಳು ಎಂದ್ರೆ ನಾದಿನಿ ಅರ್ಚನಾ ಮಾತ್ರ. ಅರ್ಚನಾಗೆ ದೀಪಾಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಈಗ ದೀಪಾ ಮತ್ತು ಅರ್ಚನಾ ಸೇರಿ ಸಖತ್ ರೀಲ್ಸ್ ಮಾಡಿದ್ದಾರೆ. ದೀಪಾ ಪಾತ್ರಧಾರಿಯಾಗಿರುವ ದಿಯಾ ಪಾಲಕ್ಕಲ್, ಅರ್ಚನಾ ಪಾತ್ರಧಾರಿಯಾಗಿರುವ ಸನ್ಮಿತಾ ಪಿ ಚಂದನ್ ಶೆಟ್ಟಿ ಅವರ ಕಾಟನ್ ಕ್ಯಾಂಡಿ ಹಾಡಿಗೆ ಭರ್ಜರಿ ಸ್ಟೆಪ್ ಹಾಕಿದ್ದಾರೆ. ಇನ್ನು ದೀಪಾ ಪಾತ್ರಧಾರಿಯಾಗಿರುವ ದಿಯಾ ಪಾಲಕ್ಕಲ್ ಅವರು ಸೀರಿಯಲ್ನಲ್ಲಿ ಅಷ್ಟು ಆಂತರಿಕವಾಗಿ ಸುಂದರವಾಗಿದ್ದಾರೋ, ನಿಜ ಜೀವನದಲ್ಲಿ ಬಾಹ್ಯ ಸೌಂದರ್ಯವೂ ಅವರದ್ದು. ಆದರೆ serial ಪಾತ್ರಕ್ಕೆ ತಕ್ಕಂತೆ ಆಕೆಗೆ ಮೇಕಪ್ ಮಾಡುವ ಮೂಲಕ ಎಷ್ಟು ಕೆಟ್ಟದಾಗಿ ತೋರಿಸಲು ಸಾಧ್ಯವೋ ಅಷ್ಟು ಕೆಟ್ಟದಾಗಿ ತೋರಿಸ್ತಿದ್ದಾರೆ. ಆದರೆ ಆಕೆಯ ಒಳ್ಳೆತನದ ಮುಂದೆ ಧಾರಾವಾಹಿಯಲ್ಲಿ ಸೌಂದರ್ಯ ವೀಕ್ಷಕರಿಗೆ ಗಣನೆಗೆ ಬರುವುದೇ ಇಲ್ಲ. ಹಾಗೆ ದಿಯಾ ಪಾಲಕ್ಕಲ್ ಅವರು ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಆಕ್ಟಿವ್ ಆಗಿದ್ದು ರೀಲ್ಸ್ ಮಾಡುತ್ತಲೇ ಇರುತ್ತಾರೆ. ಅಷ್ಟಕ್ಕೂ ದಿಯಾ ಕನ್ನಡದ ಹುಡುಗಿ, ಆದರೂ ತಮಿಳು ಸೀರಿಯಲ್ನಲ್ಲಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಮೊದಲಿಗೆ ಬಾಲನಟಿಯಾಗಿ ಕನ್ನಡದಲ್ಲಿ ಗುರುತಿಸಿಕೊಂಡವರು ಇವರು. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಕಿನ್ನರಿ ಸೀರಿಯಲ್ನಲ್ಲಿ ಪುಟಾಣಿ ಐಶ್ವರ್ಯ ಪಾತ್ರದಲ್ಲಿ ಈಕೆ ನಟಿಸಿದ್ದರು. ಬಳಿಕ ಲಕ್ಷ್ಮೀ ಸ್ಟೋರ್ಸ್ ಎಂಬ ಜನಪ್ರಿಯ ತಮಿಳು ಧಾರಾವಾಹಿಯಲ್ಲಿ ನಟಿ ಖುಷ್ಬೂ ಜೊತೆಗೂ ಕೂಡ ನಟಿಸಿದ್ದರು ಇವರು. ಕನ್ನಡದಲ್ಲಿ ಇದೇ ಮೊದಲ ಬಾರಿಗೆ ಬ್ರಹ್ಮಗಂಟುವಿನಲ್ಲಿ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು ಅವರ ಗೆಟಪ್ಪೇ ಬದಲಾಗಿದೆ. ಅಂದ ಹಾಗೆ ದಿಯಾ ಅವರು ಸಿನಿಮಾದಲ್ಲಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. 2018ರಲ್ಲಿ ಬಿಡುಗಡೆಯಾದ ಅಮ್ಮಚ್ಚಿ ಎಂಬ ನೆನಪು ಸಿನಿಮಾದಲ್ಲಿ ದಿಯಾ ಎನ್ನುವ ಹುಡುಗಿಯ ಪಾತ್ರ ನಿರ್ವಹಿಸಿದ್ದರು. ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ, ವೈಜಯಂತಿ ಅಡಿಗ ನಟಿಸಿದ್ದರು. ಇನ್ನು ಅರ್ಚನಾ ಪಾತ್ರಧಾರಿಯಾಗಿರುವ ಸನ್ಮಿತಾ ಪಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು ರೀಲ್ಸ್ ಮಾಡುತ್ತಿರುತ್ತಾರೆ. ಇವರಿಬ್ಬರ ಜೋಡಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದಿಯಾ ಪಾಲಕಲ್ ಅವರ ನೀವು ಇನ್ಸ್ಟಾಗ್ರಾಮ್ ಏನಾದ್ರು ನೋಡ್ತಿದ್ರೆ ಅಥವಾ ಅವರ ರೀಲ್ಸ್ ನೋಡಿದ್ರೆ ಅವರೆಷ್ಟು ಸುಂದರವಾಗಿದ್ದಾರೆ, ಅವರ ಬಾಹ್ಯ ಸೌಂದರ್ಯ ಹೇಗಿದೆ ಅನ್ನೋದು ನಿಮ್ಗೆ ಖಂಡಿತವಾಗಿಯೂ ಗೊತ್ತಿರ್ತದೆ. ಬಟ್ serial ಅಲ್ಲಿ ಮಾತ್ರ ಅದೆಷ್ಟು ಕೆಟ್ಟದಾಗಿ ಮಾಡಕ್ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ಮಾಡಿದ್ದಾರೆ ಅವರನ್ನ. ಹಾಗೆ ತುಂಬಾ ಜನ ಫ್ಯಾನ್ಸ್ ರಿಕ್ವೆಸ್ಟ್ ಏನಂದ್ರೆ, ಅವರನ್ನ ಸ್ವಲ್ಪ ಚೆನ್ನಾಗಿ ಮಾಡಿ, ಬ್ಯೂಟಿ ಪಾರ್ಲರಿಗೆ ಯಾರಾದ್ರೂ ಅರ್ಚನಾ ಆದ್ರೂ ಅಟ್ಲೀಸ್ಟ್ ಬ್ಯೂಟಿ ಪಾರ್ಲರಿಗೆ ಕರ್ಕೊಂಡೋಗಿ ಮೇಕಪ್ ಎಲ್ಲ ಮಾಡಿ, ಆ ಕ್ಲಿಪ್ ತೆಗೀರಿ, ಆ ರಿಬ್ಬನ್ ತೆಗೀರಿ. ಇವಾಗ ಹೇಗೋ ರಿಬ್ಬನ್ ತೆಗೆದು ಒಂದ್ ಜಡೆ ಹಾಕಕ್ ಶುರು ಮಾಡಿದ್ದಾರೆ. ಲಂಗ ದಾವಣಿಯಿಂದ ಸೀರೆಗೆ ಬಂದು ನಿಂತಿದೆ. ಇನ್ನು ಮುಂದಕ್ಕೆ ಇನ್ನ ಚೇಂಜಸ್ ಆಗಬಹುದು ಅಂದ್ಕೊಳ್ತೇನೆ. ಸೊ ಯಾರೆಲ್ಲ ಇಲ್ಲಿ ಬ್ರಹ್ಮಗಂಟು serial ಫ್ಯಾನ್ಸ್ ಇದ್ದೀರಿ ಅಥವಾ ದಿಯಾ ಅವರ ಫ್ಯಾನ್ಸ್ ಇದ್ದೀರೋ, ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.